ಸ್ವಲ್ಪ ಅನೀಜಿನೆಸ್ ಇತ್ತಲ್ಲ ಅದಕ್ಕೋಸ್ಕರ ಕೋರ್ಸ್ ಕರ ಚೆಕ್ ಅಪ್ ಮಾಡ್ಬೇಕೆ ಈ ಸಾಲರಿ ಇಟ್ ಯು ವಿಲ್ ಬಿ ಡಿಸ್ಚಾರ್ಜ್ ಟುಮಾರೋ ಚೆನ್ನಾಗೇ ಸರ್ ರೀ ನನ್ನ ಜೊತೆ ಮಾತಾಡೋದಲ್ಲ ಈಸ್ ಓಕೆ ಒಂದು ಬಾರಿ ಡಿಸ್ಚಾರ್ಜ್ ರೂಟೀನ್ ಚೆಕ್ ಬಂದಿರೋದು ನಾರ್ಮಲ್ ಆಗಿದ್ದಾರೆ ರಾಜ್ಯದ ಜನತೆಗೆ ದಸರಾ ಮಹೋತ್ಸವದ ನಾಡಹಬ್ಬದ ಶುಭಾಶಯಗಳು ಇವತ್ತು ನಾನು ಈಗ ಹೊರಟಿದ್ದೀನಿ ಮೈಸೂರಿಗೆ ನಾಳೆ ಜಂಬೂ ಸವಾರಿ ಇದೆ ಕಾರ್ಕ್ಲೇಟ್ ಪರೇಡ್ ಇದೆ ಅದೆರಡು ಮುಗಿಸ್ಕೊಂಡು ಬರ್ತೀನಿ ನಾನು ಫ್ಲಡ್ ನಿನ್ನೆ ಹೋಗಿದ್ದೆ ಸಿ ಏನಾಗಿದೆ ನೈಂಟಿ ಫೈವ್ ಪರ್ಸೆಂಟು ಫ್ಲಡ್ಡು ಇರ್ತಕ್ಕಂಥದ್ದು ಉತ್ತರ ಕರ್ನಾಟಕದಲ್ಲೇ ಎಂಟೊಂಬತ್ತು ಜಿಲ್ಲೆಗಳಲ್ಲಿ ಫ್ಲಡ್ ಜಾಸ್ತಿ ಆಗಿದೆ ಸೊ ನೈಂಟಿ ಫೈವ್ ಪರ್ಸೆಂಟು ಉತ್ತರ ಕರ್ನಾಟಕದಲ್ಲಿ ಬೇರೆ ರಾಜ್ಯಗಳಲ್ಲಿ ಬೇರೆ ರಾಜ್ಯಗಳಲ್ಲಿ ಕಡಿಮೆ ಇದೆ ಅಲ್ಲ ಬೇರೆ ಜಿಲ್ಲೆಗಳಲ್ಲಿ ಕಡಿಮೆ ಇದೆ ಅಲ್ಲಿ ಮಾತ್ರ ಜಾಸ್ತಿ ಇದೆ ಬೆಳಗಾಂ ಬಿಜಾಪುರ ಬಾಗಲಕೋಟೆ ಕಲಬುರಗಿ ಬೀದರ್ ಯಾದಗಿರ್ हुबी धारवाड गदग हि जिल्हा जास्त